ಬಿಜೆಪಿಯಲ್ಲಿ ಭಾರಿ ಬಂಡಾಯದ ಬಿರುಗಾಳಿ ಎದ್ದಿದೆ. ಯಡಿಯೂರಪ್ಪ ವಿರುದ್ಧ ತೊಡೆ ತಟ್ಟಿದ್ದಾರೆ ಬಿಜೆಪಿ ಕಟ್ಟಾಳುಗಳು. ಜೆಡಿಎಸ್ ಮುಖಂಡರಿಂದಲೂ ಕೂಡ ಮೈತ್ರಿಯ ಬಗ್ಗೆ ಭಾರಿ ಅಪಸ್ವರ ಕೇಳ್ಬರ್ತಾ ಇದೆ. ಬಂಡಾಯದ ಬೆನ್ನಲ್ಲೇ ಯಡಿಯೂರಪ್ಪ ಅವರ ನಿವಾಸದಲ್ಲಿ ತುರ್ತು ಸಭೆಯನ್ನ ಮಾಡಲಾಗ್ತಾ ಇದೆ. ಬಿಎಸ್ವೈ ಅವರ ನಿವಾಸಕ್ಕೆ ಧಾವಿಸಿದ್ದಾರೆ ಈಗಾಗಲೇ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು. ಬಿಜೆಪಿಯ ರಾಜ್ಯ ಚುನಾವಣಾ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅವರು ಈಗಾಗಲೇ ಆಗಮಿಸಿದ್ದಾರೆ. ಯಡಿಯೂರಪ್ಪ ಅವರ ಜೊತೆಯಲ್ಲಿ ಇನ್ನು ಕೊಠಡಿಗೆ ಬಾಗಿಲನ್ನ ಹಾಕೊಂಡು ರಹಸ್ಯವಾಗಿ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಈಶ್ವರಪ್ಪ ಸೇರಿದಂತೆ ಎಲ್ಲರೂ ಕೂಡ ಬಂಡೆದ್ದಿರೋದು ನಿಮ್ಮ ವಿರುದ್ಧವೇ, ಒಬ್ಬೊಬ್ಬರನ್ನ ಕರೆಸ್ಕೊಂಡು ಮಾತನಾಡಿ ಗೊಂದಲವನ್ನ ಸರಿಪಡಿಸಿ ಅಂತ ಹೇಳಿ ಸಲಹೆಯನ್ನ ಕೂಡ ಕೊಡ್ತಾ ಇದ್ದಾರಂತೆ. ಯಡಿಯೂರಪ್ಪ ಅವರಿಗೆ ಹೈಕಮಾಂಡ್ ತಾಕೀತು ವಿವರಣೆಯನ್ನ ಕೂಡ ಮಾಡ್ತಾ ಇರುವಂತದ್ದು ರಾಧಾ ಮೋಹನ್ ದಾಸ್ ಅವರು. ಇವತ್ತೇ ದೆಹಲಿಗೆ ಬರುವಂತೆ ಹೈಕಮಾಂಡ್ ನಿಂದ ಬಿಎಸ್ವೈ ಅವರಿಗೆ ಬುಲಾವನ್ನ ಕೂಡ ನೀಡಲಾಗಿದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ದೆಹಲಿಗೆ ತೆರಳಲಿದ್ದಾರೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು. ಬಿಎಸ್ವೈ ಅವರ ಜೊತೆಯಲ್ಲಿ ಬಿವೈ ವಿಜಯೇಂದ್ರ ಅವರು ಸೇರಿದಂತೆ ಹಲವರು ಕೂಡ ದೆಹಲಿಗೆ ತೆರಳುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಎಲ್ಲರೂ ಕೂಡ ಈಗಾಗಲೇ ಏನು ಟಿಕೆಟ್ ಆಕಾಂಕ್ಷಿಗಳಿದ್ರು, ಟಿಕೆಟ್ ಯಾವಾಗ ಕೈ ತಪ್ತೋ ಅದರ ಬೆನ್ನಲ್ಲೇ ಬಂಡಾಯವನ್ನ ಹೇಳ್ತಾ ಇರುವಂತದ್ದು ಬಿಜೆಪಿ ನಾಯಕರು. ರೇಣುಕಾಚಾರ್ಯ ಅವರು ಇರಬಹುದು, ಈಶ್ವರಪ್ಪ ಅವರು ಇರಬಹುದು, ಸದಾನಂದ ಗೌಡರು, ಹೀಗೆ ಸಾಲು ಸಾಲು ನಾಯಕರು ಬಂಡೆದ್ದು ಹೋಗ್ತಾ ಇರುವಂತದ್ದು. ಇದರಿಂದಾಗಿ ಸಾಕಷ್ಟು ಬಿಜೆಪಿಗೆ ಲೋಕಸಭೆಯ ಚುನಾವಣೆಯಲ್ಲಿ ಹೊಡೆತವನ್ನ ನೀಡುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಮಾತುಕತೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ದೆಹಲಿಗೆ ಬರುವಂತೆ ಈಗಾಗಲೇ ಬುಲಾವನ್ನ ಕೂಡ ನೀಡಲಾಗಿರುವಂತದ್ದು. ಇನ್ನು ಚುನಾವಣಾ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅವರು ಈಗಾಗಲೇ ಯಡಿಯೂರಪ್ಪ ಅವರ ಜೊತೆಯಲ್ಲಿ ಕೊಠಡಿಗೆ ಬಾಗಿಲನ್ನ ಹಾಕೊಂಡು ರಹಸ್ಯವಾಗಿ ಚರ್ಚೆಯನ್ನ ಕೂಡ ನಡೆಸಿರುವಂತದ್ದು. ಈಶ್ವರಪ್ಪ ಅವರು ಸೇರಿದಂತೆ ಎಲ್ಲರೂ ಕೂಡ ಬಂಡೆದ್ದಿರುವಂತದ್ದು ನಿಮ್ಮ ವಿರುದ್ಧವೇ ಅಂತ ಹೇಳಿ ಹೇಳಿ ಹೇಳಿರುವಂತದ್ದು. ಒಬ್ಬೊಬ್ಬರನ್ನ ಕೂಡ ಕರೆಸ್ಕೊಂಡು ಮಾತನಾಡಿ ಗೊಂದಲವನ್ನ ಸರಿಪಡಿಸ್ಕೊಳ್ಳಿ, ಯಡಿಯೂರಪ್ಪ ಅವರಿಗೆ ಹೈಕಮಾಂಡ್ ತಾಕೀತನ್ನ ಕೂಡ ಮಾಡಿರುವಂತದ್ದು. ಜೊತೆಗೆ ಇದರ ಬಗ್ಗೆ ವಿವರಣೆಯನ್ನ ಕೂಡ ನೀಡಿದ್ದಾರೆ ರಾಧಾ ಮೋಹನ್ ದಾಸ್ ಅವರು. ಇವತ್ತಿಗೆ ಏನು ಇವತ್ತೇ ದೆಹಲಿಗೆ ಬರುವಂತೆ ಹೈಕಮಾಂಡ್ ನಿಂದ ಬಿಎಸ್ವೈ ಅವರಿಗೆ ಬುಲಾವನ್ನ ಕೂಡ ನೀಡಲಾಗಿದೆ. ಹನ್ನೊಂದು ಮೂವತ್ತಕ್ಕೆ ದೆಹಲಿಗೆ ತೆರಳಲಿದ್ದಾರೆ ಸಿಎಂ ಮಾಜಿ ಸಿಎಂ ಬಿಎಸ್ವೈ ಅವರು. ಇನ್ನು ಬಿಎಸ್ವೈ ಅವರ ಜೊತೆಯಲ್ಲಿ ಬಿವೈ ವಿಜಯೇಂದ್ರ ಅವರು ಸೇರಿದಂತೆ ಹಲವರು ಕೂಡ ದೆಹಲಿಗೆ ಹೋಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಅಪ್ಪ ಮಕ್ಕಳ ಸರ್ಕಾರ ಅಂತ ಹೇಳಿ ಈಗ ಬಂಡೆದ್ದು ನಿಂತಿದ್ದಾರೆ ಬಿಜೆಪಿಯ ನಾಯಕರು. ಏನ್ ಆಗ್ತಾ ಇದೆ ಹಾಗಿದ್ರೆ? ಲೋಕಸಭೆಯ ಚುನಾವಣೆ ಹತ್ರದಲ್ಲೇ ಇದೆ, ಹತ್ರದಲ್ಲೇ ಇರುವಂತೆ ಮೈತ್ರಿ ಪಕ್ಷದಲ್ಲೇ ಒಡಕು ಕೂಡ ಕಾಣಿಸ್ಕೊಳ್ತಾ ಇರುವಂತದ್ದು. ಒಂದು ಕಡೆ ಕುಮಾರಸ್ವಾಮಿ ಅವರು ಅಸಮಾಧಾನ ತೋರ್ತಾ ಇದ್ದಾರೆ, ಮತ್ತೊಂದು ಕಡೆ ಬಿಜೆಪಿಯ ನಾಯಕರೇ ಅಸಮಾಧಾನವನ್ನ ತೋರಿಸ್ತಾ ಇರುವಂತದ್ದು ಬಿಎಸ್ವೈ ಅವರ ಮೇಲೆ. ಈಶ್ವರಪ್ಪ ಅವರು, ಸದಾನಂದ ಗೌಡರು, ರೇಣುಕಾಚಾರ್ಯ ಅವರು, ಹೀಗೆ ಸಾಲು ಸಾಲು ನಾಯಕರು ಬಿಎಸ್ವೈ ಅವರ ಬಗ್ಗೆ ಮಾತನಾಡ್ತಾ ಇರುವಂತದ್ದು ಎಲ್ಲೋ ಒಂದು ರೀತಿಯಾಗಿ ಪಕ್ಷಕ್ಕೆ ಹೊಡೆತವನ್ನ ನೀಡುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮಾತುಕತೆಯನ್ನ ನಡೆಸಲಾಗಿರುವಂತದ್ದು. ಜೊತೆಗೆ ಈಗಾಗಲೇ ಬಿಜೆಪಿಯ ಹೈಕಮಾಂಡ್ ನಾಯಕರು ಕೂಡ ದೆಹಲಿಗೆ ಬರಬೇಕು ಬಿಎಸ್ವೈ ಅವರು ಅಂತ ಹೇಳಿ ತಾಕೀತು ಮಾಡಿದ್ದಾರೆ.